ಗೋರಕ್ಷಣೆಗೆ ಮುಂದಾದವರ ಮೇಲೆ ಹಲ್ಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಶ್ರೀರಾಮಸೇನೆ ಕಾರ್ಯಕರ್ತರ ಮೇಲಿನ ಹಲ್ಲೆಯನ್ನ ಖಂಡಿಸಿ ಹಿಂದೂ ಕಾರ್ಯಕರ್ತರಿಂದ ಚಲೋ ಇಂಗಳಿಗೆ ಕರೆಯನ್ನ ನೀಡಲಾಗಿದೆ. ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಇಂಗಳಿ ಗ್ರಾಮದಲ್ಲಿ ಈ ಒಂದು ಪ್ರತಿಭಟನೆ ನಡೆಯಲಿದೆ. ಜುಲೈ 3ರಂದು ಇಂಗಳಿ ಗ್ರಾಮಕ್ಕೆ ಮುತ್ತಿಗೆ ಹಾಕ್ತೀವಿ ಎನ್ನುವಂಥ ಎಚ್ಚರಿಕೆಯನ್ನು ಕೂಡ ನೀಡಲಾಗಿದೆ. ಶ್ರೀರಾಮಸೇನೆ ರಾಜ್ಯಾಧ್ಯಕ್ಷ ಗಂಗಾಧರ ಕುಲಕರ್ಣಿ ಕರೆಯನ್ನ ನೀಡಿರುವಂಥದ್ದು. ಶ್ರೀರಾಮಸೇನೆ ಕಾರ್ಯಕರ್ತನ ಮೇಲೆ ಹಲ್ಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಶ್ರೀರಾಮಸೇನೆ ಹಾಗೂ ಹಿಂದೂ ಕಾರ್ಯಕರ್ತರ ಮೂಲಕ ಚಲೋ ಇಂಗಳಿಗೆ ಕರೆಯನ್ನ ಕೂಡ ನೀಡಲಾಗಿದೆ. ಶ್ರೀರಾಮಸೇನೆ ಕಾರ್ಯಕರ್ತರ ಮೇಲಿನ ಹಲ್ಲೆಯನ್ನ ಖಂಡಿಸಿ ಚಲೋ ಇಂಗಳಿಗೆ ಕರೆ ನೀಡಲಾಗಿದೆ. ಜುಲೈ 3ರಂದು ಇಂಗಳಿ ಗ್ರಾಮಕ್ಕೆ ಮುತ್ತಿಗೆ ಹಾಕ್ತೇವೆ ಎನ್ನುವಂಥ ಎಚ್ಚರಿಕೆಯನ್ನ ಕೂಡ ನೀಡಲಾಗಿದೆ. ಶ್ರೀರಾಮಸೇನೆ ರಾಜ್ಯಾಧ್ಯಕ್ಷ ಗಂಗಾಧರ ಕುಲಕರ್ಣಿ ಕರೆಯನ್ನ ನೀಡಿದ್ದಾರೆ.
ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಇಂಗಳಿ ಗ್ರಾಮದಲ್ಲಿ ನಮ್ಮ ಶ್ರೀರಾಮ ಸೇನೆಯ 4 ಕಾರ್ಯಕರ್ತರನ್ನು ಮುಸ್ಲಿಂ ಜಿಹಾದಿಗಳು ಕಂಬಕ್ಕೆ ಕಟ್ಟಿ, ಗಿಡಕ್ಕೆ ಕಟ್ಟಿ ಮಾರಣಾಂತಿಕವಾಗಿರ್ತಕ್ಕಂಥ ಹಲ್ಲೆಯನ್ನು ಮಾಡಿದ್ದಾರೆ. ಗೋ ರಕ್ಷಣೆಗೆ ಹೋದಂಥವರು, ಗೋವುಗಳ ರಕ್ಷಣೆಗೆ ಹೋದಂಥವರನ್ನು ಈ ರೀತಿಯಾಗಿ ಕಾನೂನನ್ನು ಕೈಗೆ ತಗೊಂಡು ತಾಲಿಬಾನ್ ರೀತಿಯೊಳಗೆ ನಿನ್ನೆ ದಿವಸ ಏನು ಅವ್ರ ಮೇಲೆ ಹಲ್ಲೆಯನ್ನು ಮಾಡಿದ್ದಾರೆ, ಅವರ ವಿರುದ್ಧವಾಗಿ ಶ್ರೀರಾಮ ಸೇನೆ ತೊಡೆ ತಟ್ಟಿ ನಿಂತ್ಕೊಂಡಿದೆ. ನಮ್ಮ ಹಿಂದೂ ಕಾರ್ಯಕರ್ತರನ್ನು, ಗೋರಕ್ಷಕರನ್ನು ಮುಟ್ಟಿದರೆ ನಿಮಗೆ ಬಿಡೋದಿಲ್ಲ ಅನ್ನುವಂಥದ್ದನ್ನು ಸ್ಪಷ್ಟ ಸಂದೇಶವನ್ನು ಈ ಸಂದರ್ಭದಲ್ಲಿ ಕೊಡ್ತಾ ಇದ್ದೀವಿ. ಆ ಹಿನ್ನೆಲೆಯಲ್ಲಿ ಶ್ರೀರಾಮ ಸೇನೆ ಹಾಗೂ ಎಲ್ಲ ಹಿಂದೂ ಸಂಘಟನೆಗಳ ಜೊತೆಗೂಡಿ ಇದೇ ಜುಲೈ 3ನೇ ತಾರೀಕು ಚಲೋ ಇಂಗಳಿ ಅನ್ನುವಂಥ ಕರೆಯನ್ನು ಕೊಡ್ತಾ ಇದ್ದೀವಿ. ತಾಕತ್ತಿದ್ರೆ ತಡೀರಿ ನೋಡೋಣ, ನಿಮ್ಗೊಬ್ಬರಿಗೆ ಬರುತ್ತಾ, ನಿಮ್ಗೊಬ್ಬರಿಗೆ ಹಲ್ಲೆ ಮಾಡ್ಲಿಕ್ಕೆ ಬರುತ್ತಾ, ನಿಮ್ಗೊಬ್ಬರಿಗೆ ಬಡಿಗೆ ಸಿಗುತ್ತಾ? ನಾವು ನೋಡ್ತೀವಿ ನಿಮ್ಮ ಕಡೆ ಎಷ್ಟು ಬಡಿಗೆ ಇದ್ದಾವೆ, ಯಾವ ರೀತಿಯಾಗಿ ಗೋರಕ್ಷಕರನ್ನು ಹೊಡೆಯುವಂಥ ದಮ್ಮು ತಾಕತ್ತು ನಿಮ್ಮ ಕಡೆ ಇದೆ, ತೋರಿಸ್ರಿ ಅಂತ ನಾವು ಬರ್ತಾ ಇದ್ದೀವಿ ಇಂಗಳಿ ಗ್ರಾಮಕ್ಕೆ 3ನೇ ತಾರೀಕಿಗೆ. ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಪ್ರಮೋದ್ ಮುತಾಲಿಕರ ನೇತೃತ್ವದಲ್ಲಿ ಇಡೀ ರಾಜ್ಯದ ಮೂಲೆ ಮೂಲೆಗಳಿಂದ ಅವತ್ತು ಗೋರಕ್ಷಕರು, ಹಿಂದೂ ಕಾರ್ಯಕರ್ತರು.